ನಮಸ್ಕಾರ ರೈತ ಬಾಂಧವರಿಗೆ, ನಮ್ಮ ಹೆಸರು ಯರಿಸ್ವಾಮಿಗೌಡ ಅಂತೇಳಿ Marscareindia Private Limited ಕಂಪನಿಯ ಫೀಲ್ಡ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ವಿ ಬಳ್ಳಾರಿ ಡಿಸ್ಟಿಕ್ನಲ್ಲಿ. ಬಳ್ಳಾರಿ ಜಿಲ್ಲಾ ಬಳ್ಳಾರಿ ತಾಲೂಕು ಆದಂಥ ಮೋಕ ಮೋಕದ ಹತ್ರ ಬೀಡಹಳ್ಳಿ ಗ್ರಾಮಕ್ಕೆ ಈಗ ಅಲ್ಲಿ ಚಂದ್ರರೆಡ್ಡಿ ಪರ- ಪ್ರಗತಿಪರ ರೈತರು ಇದ್ದಾರೆ. ಅವ್ರ ಕಡೆ ನಮ್ಮ ಮಾರ್ಸ್ಕೇರ್ ಇಂಡಿಯಾ ಲಿಕ್ವಿಡ್ ಅನ್ನು ಬಳಕೆ ಮಾಡಿದ್ದಾರೆ. ಅದರ ಅನುಭವ ಕೇಳೋಣಂತೆ ಬನ್ನಿ. ನಮಸ್ಕಾರ ಸರ್.
ಹಾಂ, ನಮಸ್ಕಾರ. ನಮ್ಮ ಹೆಸರು ಚಂದ್ರರೆಡ್ಡಿ, ಬಿಡಿಹಳ್ಳಿ. ನಾವು ಸೌಳು ಇತ್ತು ಹೊಲ, ಅದೇ ನಾವು ಗೌರ್ಮೆಂಟ್ ಗೊಬ್ಬರ ಎರಡು ಸಲ ಬಳಸಿದ್ವಿ. ಅದು ಏನೇ ರಿಸಲ್ಟ್ ಕೊಡಲಿಲ್ಲ. ಇವರು ಬಂದು ಅದು ಲಿಕ್ವಿಡ್ ಕೊಟ್ಟು ಒಂದು ಎರಡು ಸಲ ಬ ಬ ಹೆಂಗೆ ಬಳಸೋದಂತ ಬಂದು ತೋರಿಸಿ ಹೋದರು. ಅದರ್ಲಿಂದ ಬೆಳೆ ಬೇಸ ಚಲೋ ಇದೆ. ಮತ್ತು ಬಿಸಿಲು ಕಾಲ ಕೂಡ ಅದೇ ಬೆಳೆ, ಎಲ್ಲ ಬೆಳೆ ಎಲ್ಲ ಹೊಲಗಳಿಗೆ ಅದೇ ಗೊಬ್ಬರ ಗೊಬ್ಬರದಲ್ಲೇ ಮಿಕ್ಸ್ ಮಾಡಿ ಬಳಸೀನಿ. ಈ ಥರ ಇದೆ ಬೆಳೆ, ನೀವು ಬಳಸಿ ನೋಡ್ರಿ.
ಇದು ಎಲ್ಲಿಗೆಲ್ಲ ಇದೆ ಸರ್ ನಿಮ್ಮ ಭೂಮಿ?
ನಮ್ಮದು ಅಲ್ಲಿ ಕಂಡಲ್ವರೆಗೆ ಇದೆ ಸರ್.
ಈಗ ಇದಕ್ಕೂ ಎಲ್ಲ ಬಳಸ್ಬಿಟ್ಟಿದ್ದೀರಾ?
ಹಾಂ, ಇದಕ್ಕೆಲ್ಲ ಬಳಸಿದ್ವಿ.
ಹ್ಞೂ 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 ಅಲ್ಲಿದ್ದಲ್ಲೂ ಸ್ಟಾರ್ಟಾ?
ಹಾಂ, ಅಲ್ಲಿಂದ ಆ ಕಡೆ ಇದೆ ಸರ್, ನೀರು ಆಗಿಲ್ಲ.
ಹಾಂ,
ಅಲ್ಲಿಂದ ಇದೆ ಇದಿಷ್ಟೊಂದೇ ಇಟ್ಟಿವಿ. ಹ್ಞೂ
ಅಂದ್ರೆ ಟೋಟಲು ಈ ಕಡೆ ಸೈಡು ಮತ್ತೆ ಈ ಕಡೆ ಸೈಡ್ ಕೂಡ ಇದು ಕೂಡ ನಿಮ್ಮದು.
ಹ್ಞೂ ಸರ್. ಹಾಂ, ಇದು ನಮ್ಮ ನಮ್ಮದೇ ಸರ್.
ಹಾಂ, ಟೋಟಲ್ ಎಲ್ಲ ಈಗ ನೀವು ಬಳಸಿರೋದು ಮೂವತ್ತು ಎಕರೆ ಬಳಸಿರೋದು.
ಹಾಂ, ಮೂವತ್ತು ಎಕರೆಗೆ ಬಳಸಿದ್ವಿ. ಪೂರ್ತಿ ಸೌಳು ಬಂದದಕ್ಕೆ ಸ್ಯಾಂಪಲ್ಗೆ ಏಳು ಎಕರೆಗೆ ಅದೇ ಗೊಬ್ಬರ ಬಳಸೀನಿ. ಅಷ್ಟಕ್ಕಿಂತ ಮುಂಚಾಗಿ ಗೌರ್ಮೆಂಟ್ ಗೊಬ್ಬರ ಬಳಸಿದ್ದದಕ್ಕೆ ಹೊಲ ನಿಂತೋಗಿತ್ತು. ಇವರು ಬಂದು ತೋರಿಸಿ ಆ ಲಿಕ್ವಿಡ್ ಎಲ್ಲ ಬಳಸಿ ಮೊದಲು ಏನು ಇಲ್ದಂಗೆ ಬೆಳೆ ಬೇಸು ಎಕರೆಗೆ ಮೂವತ್ತೈದು ಚೀಲ ಬಂದಿದೆ. ಮತ್ತು ಈಗ ಈ ಬೇಸಿಗೆ ಬೆಳೆಗೆ ಮೂವತ್ತು ಎಕರೆಗೆ ಇದೇ ಗೊಬ್ಬರನು ಬಳಸೀನಿ.
ಇವಾಗ ನಮ್ಮದು ಬಳಕೆ ಮಾಡಿರಲ್ಲಪ್ಪ, ಅದರಿಂದ ನಿಮ್ಗೆ ಏನು ಅನಿಸುತ್ತೆ?
ಹೌದು, ನಮಗೆ ಅದು ಖರ್ಚು ಭಾಳ ಬರ್ತಿತ್ತು, ಬೆಳೆನೂ ಚಲ ಚೆನ್ನಾಗಿತ್ತಿದ್ದಿಲ್ಲ. ಈಗ ಇದು ಬಳಸಿದಾಗ್ಲಿಂದ ಖರ್ಚು ಕಡಿಮೆ, ಬೆಳೆ ಚೆನ್ನಾಗಿ ಬರ್ತಿದೆ.
ಹ್ಞೂ ಆ ಕಡೆ.
ಇದು ಒಂದ್ಸಲ ಬಳಸಿ ನೋಡಿ, ಈ ಲಿಕ್ವಿಡನ್ನ ಮಾಡಿ ನೋಡ್ರಿ, ನಿಮಗೆ ಅನುಭವ ಅರ್ಥ ಆಗ್ತತೆ.
ಹಾಂ, ಆಮೇಲೆ ನಿಮಗೆ ಖರ್ಚು ಎಷ್ಟು ಬರ್ತಿತ್ತು ಕೆಮಿಕಲ್ ಬಳಕೆ ಮಾಡಿದ್ರೆ?
ಆಗ ಗೊಬ್ಬರದೊಂದೇ ಒಂದು ಹದಿನೈದು ಸಾವಿರ ರೂಪಾಯಿ ಬರ್ತಿತ್ತು.
ಹಾಂ
ಈಗ ಒಂದು ಐದು ಆರು ಸಾವಿರ ರೂಪಾಯಿ ಬರಕತ್ತೈತೆ.
ಹಾಂ ಹಾಂ
ಬೇಸಿಗೆದಲ್ಲಿ ಮೂವತ್ತು ಎಕರೆಗೆ ಮಾಸ್ಕರ್ ಕಂಪನಿ ಲಿಕ್ವಿಡನ್ನೇ ಬಳಸಿದ್ದೀನಿ. ಬೆಳೆ ಬೇಸ್ ಚೆನ್ನಾಗಿ ಬಂದಿದೆ. ಈ ಥರ ಇದೆ ನೋಡ್ರಿ. ಇದೇ ಗೊಬ್ಬರನ ಬಳಸಿ ನೋಡ್ರಿ, ಆ ಖರ್ಚು ಕಡಿಮೆ ಆಗ್ತತೆ, ಬೆಳೆನೂ ಚೆನ್ನಾಗಿ ಬರ್ತತೆ. ಬಂದು ನೋಡಿ ನೀವು ಬಳಸ್ರಿ.
ಸುತ್ತಮುತ್ತ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂದ್ರೆ?
ಅದೇ ಇದು ಬಳಸಿ ನೋಡ್ರಿ, ಬೆಳೆ ಚೆನ್ನಾಗಿ ಬರ್ತತೆ. ಬಂದು ನೋಡೋಗಿ ನೀವು ಬಳಸ್ರಿ, ಕಡಿಮೆ ಖರ್ಚದಲ್ಲಿ ಬ ಬೆಳೆ ಬರ್ತತೆ.
ನಿಮ್ದೇನಾ ಸರ್ ಇದು?
ಇದು ನಮ್ಮದೇ ಸರ್. ಇದು
ಹಾಂ, ಲಾಸ್ಟ್ ಟೈಮ್ ಇದಕ್ಕೆ ಕೊಟ್ಟಿದ್ರಾ?
ಅದೇ ಸರ್, ಇದು ಮಣ್ಣು ತೆಗೆದಿದ್ದು ಭೂಮಿ ಸೌಳು ಬಂದಿತ್ತು ಸರ್.
ಹಾಂ,
ಇದೆಲ್ಲ ಸೌಳು ತೆಗೆಸಿ ಎಲ್ಲ ಮಾಡಿ ಫ್ಲ್ಯಾಟ್ ಮಾಡಿ ಇದು ಗೌರ್ಮೆಂಟ್ ಗೊಬ್ಬರ ಕೊಟ್ಟಿದ್ವಿ, ಅದು ಕೆಲಸ ಮಾಡಲಿಲ್ಲ ಸರ್. ಹಂಗಾಗಿ ಅದು ಅಲ್ಲಿಗೆ ನಿಂತೋಗಿತ್ತು. ಬಂದು ಇವರು ನೋಡಿ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಇದು ನಾವು ಮಾ ಕೊಟ್ಟಿದ್ದೇ ಮಾ ಲಿಕ್ವಿಡ್ ಬಳಸಿರಿ ಚೇಂಜ್ ಆಗ್ತದೆ ಅಂತೇಳಿ ಅದು ಬಳಸಿದಾಗ್ಲಿದ್ದ ಕವರಪ್ ಆಗಿ ಗ್ರೋತ್ ಎಕರೆಗೆ
ಅದು ಲಿಕ್ವಿಡ್ ಹಾಕ್ರಿ, ಚೇಂಜಸ್ ಆಗುತ್ತೆ ಅಂತ ಹೇಳಿ. ಅಂದ್ರೆ ಫಸ್ಟ್ ಲಿಕ್ವಿಡ್ ಕೊಟ್ಟ ತಕ್ಷಣ ನಿಮ್ಗೆ ಅದ್ರಲ್ಲಿ ಬದಲಾವಣೆ ಕಾಣ್ತಾ?
ಹಾಂ ಬದಲಾವಣೆ ಕಾಣುತ್ತೆ ಸರ್.
ಏನ್ ಚೇಂಜಸ್ ಆಯ್ತು?
ಬೇಸ್ ಹಸಿರುಟ್ಟಿ ಬೇಸು ಬೇಸು ಬಡ್ಡೆ ಕಟ್ಟಿ ಗ್ರೋತ್ ಆಯ್ತು ಸರ್.
ಹಾ ಹಾ ಅವಾಗ ಇದನ್ನ ಕಂಟಿನ್ಯೂಸ್ ಆಗಿ ಬಳಸಿದ್ರಿ, ನಮ್ ಲಿಕ್ವಿಡೇ ಬಳಸಿದ್ರಿ,
ಅಲ್ಲಿ ಲಿಕ್ವಿಡೇ ಬಳಸಿ ಎಕರೆಗೆ ಮೂವತ್ತು ಮೂವತ್ತೈದು ಚೀಲ ಬೆಳೆ ಬಂದಿದೆ.
ಬಂತು. ಹಾ, ಈ ಸರ್ತಿ ಅದೇ ಜಾಗದಲ್ಲೇ ಬಂದಿರೋದು ಇದು.
ಈಗ ಬೆ ಎಣ್ಣೆ ಬೆಳೆ ಕೂಡ ಅದು ಚೆನ್ನಾಗಿ ಕುಂತತೆ.
ಅದು ತೋರ್ಸಪ್ಪ, ಅದು ಅದು ಗೊನೆಗಳೆಲ್ಲ ತೋರ್ಸೋದು, ಜೂಮ್ ಮಾಡು. ಒಟ್ಟು ಈ ಲಿಕ್ವಿಡ್ ಬಳಸೋದ್ರಿಂದ ನಿಮ್ಗೆ ತೃಪ್ತಿ ಇದೆ, ಹಾ, ಸಂತೋಷ ಆಗಿದೆ.
ಹ್ಞೂ ಸರ್. ಹ್ಞೂ ಅಂತ ಕಾ
ಕಡಿಮೆ ಖರ್ಚಲ್ಲಿ ಒಳ್ಳೆ ಇಳುವರಿ ಬರ್ತಿದೆ. ಅದು ಚೌಳು ಭೂಮಿನಲ್ಲಿ ಕೂಡ ಚೆನ್ನಾಗೇ ಇಳುವರಿ.
ಚೆನ್ನಾಗಿ ಇಳುವರಿ ಆಗಿದೆ.
ಇವಾಗ ಲಾಸ್ಟ್ ಟೈಮಲ್ಲಿ ಎಷ್ಟು ಬರ್ತಿತ್ತಪ್ಪ ಅದು?
ಏ ಏನು ಬರ್ತಿದ್ದಿಲ್ಲ, ಎಲ್ಲ ಕಲ್ತ್ರೆ ಒಂದು ನೂರು ನೂರ ಇಪ್ಪತ್ತು ಚೀಲ ಆಗ್ತದೆ ಸರ್.
ಎಷ್ಟು? ಏಳು ಎಕರೆಗೆ?
ಹಾಂ, ಏಳು ಎಕರೆಗೆ ಮೊನ್ನೆ ಸುಗ್ಗಿಗೆ ಆ ಮಡಿ ಇದು ಕಲ್ತು ನೂರ ಎಪ್ಪತ್ತು ಚೀಲ ಆಗೈತೆ ಸರ್.
ಹಾಂ,
ಹಾ ಹಾ ನಮ್ದು ಹಾಕಿದ್ಮೇಲೆ
ಆಗಿದ ಮೇಲೆ ಹ್ಞೂ
ನಮ್ದು ಹಾಕಿದ ಮೇಲೆ ನೂರ ಎಪ್ಪತ್ತು ಚೀಲ ಆಗಿದೆ.
ಈ ಸರ್ತಿ ಎಷ್ಟಾಗ್ಬೋದು ಸರ್ ನಿಮ್ಮ ಅಂದಾಜು?
ಇದೇ ಅದೇ ಎಕರೆಗೆ ಮೂವತ್ತಂತೂ ಆರಾಮಾತು, ಮೂವತ್ತೈದು ಆರಾಮಾತು.
ಹಾ, ಅಂದ್ರೆ ಈಗ ನೀವು ಕೆಮಿಕಲ್ಸ್ ಗೊಬ್ಬರ ಕೊಡ್ಬೇಕಾದ್ರೆ ಮೂವತ್ತು ಬರ್ತಿರ್ಲಿಲ್ಲ.
ಇಲ್ಲ ಇಲ್ಲ ಸರ್,
ಹಾ, ಒಂದು ಎಷ್ಟು ಬರ್ತಿತ್ತು ಅಂದಾಜು?
ಅದು ಚೌಳು ಇರೋದಕ್ಕೆ ಒಂದು ಇಪ್ಪತ್ತೈದು ಆ ಸ ಆ ಥರ ಬರ್ತಿತ್ತು, ಹೆಚ್ಚಾಗ್ತಿತ್ತು.
ಹಾ ಹಾ ಇಪ್ಪತ್ತೈದು ಬಂದ್ರೆ ಹೆಚ್ಚಾಗ್ತಿತ್ತು.
ಇವಾಗ ಸುಗ್ಗಿಕ್ಕಿಂತ ಹೆಚ್ಚಾಗಿ ಬರುತ್ತಾ ಈ ಸಲ ಬೇಸಿಗೆ?
ಈ ಈ ಸಲ ಸುಗ್ಗಿಕ್ಕಿಂತ ಹೆಚ್ಚಾಗಿ ಬರ್ಬೋದು.
ಹಾಂ,
ಹಾ ಹಾ ಈಗ ನೀವು ಎಕ್ಸ್ಪೆಕ್ಟ್ ಒಂದು ಮೂವತ್ತೈದರ ಮೇಲೇನೆ ಬರುತ್ತೆ.
ಹ್ಞೂ ಹಾಂ, ಮೂವತ್ತೈದು ಮೇಲೇ ಬರ್ತದೆ ಸರ್.
ಚೌಳು ಭೂಮಿನಲ್ಲಿ ಕೆಮಿಕಲ್ಸ್ ಹಾಕಿ ಇಪ್ಪತ್ತು ಚೀಲ ಬರ್ತಿತ್ತು.
ಹ್ಞೂ ಅದೇ ಸರ್,
ಇದರಲ್ಲಿ ಈಗ ನೀವು ಈಗ ಇರೋ ಫಸಲು ನೋಡಿದ್ರೆ ನಾವು ನೋಡ್ತಿದ್ದೀವಲ್ಲ, ಅನುಭವದ ಪ್ರಕಾರ
ಅದಕ್ಕೆ ಒಂದು.
ಅದೇ ಅದೇ
ಈ ನಮ್ಮ ಮಾರ್ಸ್ಕೇರ್ ಇಂಡಿಯಾ ಲಿಕ್ವಿಡ್ ಬಳಸಿರೋದ್ರಿಂದ ನಿಮ್ಮ ಅನುಭವದ ಪ್ರಕಾರ ಒಂದು ಮೂವತ್ತೈದರ ಮೇಲೆ ಬರುತ್ತೆ ಅಂತ ಹೇಳ್ತಿದ್ದೀರ.
ಹ್ಞೂ ಸರ್, ಅದೇ ಅದೇ ಸರ್.
ಹಾ, ನಿಮ್ಗೆ ಒಟ್ಟು ಇದು ಸಮಾಧಾನ ತಂದಿದೆ, ಖುಷಿಯಾಗಿದೆ.
ಹಾಂ, ಖುಷಿಯಾಗಿದೆ.
ಹಾ, ಸರಿ ಸರ್, thank you.
ಹ್ಞೂ.